ರೋಜಾ, ಏನ್ ಸೂಪರ್ ಕನಕತ್ತಿಲ್ಲಪ್ಪ ನೀನು.
ಏನು ನಾ ಸೂಪರ್ ಕಾಣಕತ್ತೇನ? ನನಕ್ಕಿಂತ ಮಸ್ತ್ ರೆಡಿಯಾಗಿ ನೀನೇ ನೋಡಲೆ. ಸ್ಯಾರಿ ಕಲರ್ ನೋಡು, ಅಬಾ ಬಾಬಾ, ಸೊಂಟದ ಪಟ್ಟಿ ನೋಡು, ನೆಕ್ಲೆಸ್ ನೋಡು, ಬ್ಯಾಂಗಲ್ಸ್ ನೋಡು, ನನಕ್ಕಿಂತ ಜಗ್ಗಿ ಎಷ್ಟು ಹಾಕೊಂಡಿ. ಅಲ್ಲಿ ಮದುವೆ ನಂದೇನ ನಿಂದ? ಆ?
ಅಯ್ಯ, ಮತ್ತೆ ನಮ್ಮ ಗೆಳತಿ ಮದ್ವೆಯಾಗನು ಇಷ್ಟು ರೆಡಿ ಆಗ್ಲಿಲ್ಲ ಅಂದ್ರೆ ಹೆಂಗಲೇ?
ಅದು ಕರೆ ಬಿಡು. ಅಂದಂಗ ಎಲ್ಲದಾರ ನಿಮ್ಮ ಭಾವಿ ಯಜಮಾನ್ರು?
ಬಂದಾರ, ಅಲ್ಲೇ ಫೋಟೋ ತಗೊಳಕತ್ತಾರ.
ಮತ್ ನೀನು ಫೋಟೋ ತಗೋಬೇಕಿಲ್ಲ?
ಅಯ್ಯ, ನೀ ಕರ್ದಿಲ್ಲ ಬಂದೆ, ಇಲ್ಲಾಂದ್ರೆ ಅಲ್ಲೇ ಸೆಲ್ಫಿ ಸೆಲ್ಫಿ ಸ್ಟ್ಯಾಂಡ್ನಾಗ ಫೋಟೋ ತಗೊಳಕತ್ತಿದ್ವಿ ನಾವು. ಹಾ, ಅದಕ್ಕೆ ಆಮೇಲೆ ನಾ ಬರ್ತೇನೆ ಸ್ಟೇಜ್ ಮ್ಯಾಗ, ನೀ ನಡಿ ಅಂದ್ರೆ ಬಂದೆ ನಾನು.
ಹೌದೇನೆ?
ಎದಕ್ಕೆ ಕರ್ದಿ ನನಗೆ?
ಅಲ್ಲಿ ಎದಕ್ ಕರ್ದಿ ಅಂತ ಇಲ್ಲಿ ಮದುವೆ ನಂದು. ಸ್ವಲ್ಪ ಇಲ್ಲೇ ನನ್ನ ಜೊತೆ ನಿಂದ್ರ, ನನಗ ಇರುಸ್ ಮುರ್ಸಾಗತೈತಿ ಮಂದಿ ನಡುವೆ.
ಆತ್ ತಗೋ, ಇಲ್ಲೇ ನಿಂದಿರ್ತೇನೆ.
ಹಾ, ಬಂದಿ ಯಾವಲ್ಲ ಇಲ್ಲ?
ಅಮ್ಮ, ನೀನಕಿನ ಕರೆಯಕದು ಹೋಗ್ಬೇಡ, ಆಕಿ ಇಲ್ಲೇ ನಿಂದಿರ್ಲಿ.
ಆತ್ ತಗೋರೆ, ಆಕಿನ ಹುಡುಕ್ಯಾಡಕತ್ತಿದ್ದೆ, ಇಲ್ಲಿ ಸ್ಟೇಜ್ ಮ್ಯಾಗ ಬಂದ್ ನಿಂತಾಳಲ್ಲ. ಆತ್ ತಗೋ.
ಇಲ್ಲಿ ತಗೋರಿ ಆಂಟಿ, ನಾ ಇಲ್ಲೇ ನಿಂದಿರ್ತೇನೆ ರೀ.
ಆತ್ ತಗೋರ್ವ. ಅಂದ್ರೆ ಮತ್ತೆ ಆಕಿ ಸಂಗೀತನು ಅಲ್ಲಿ ಮಂದಿ ಕಳ್ಸೋದು, ಊಟ ಕಡೆ ಕ- ನೋಡ್ಕೊಳಕತ್ತಾಳವ, ಮಂದಿ ಕರೀದು, ಅಲ್ಲಿ ಊಟಕ್ಕೆ ಊಟದ ಇದನ್ನು ಮಾಡಕತ್ತಾಳ ಆಕಿ. ಹಂಗಾಗಿ ಮತ್ತೆ ಇಲ್ಲಿ ಸ್ಟೇಜ್ ಮ್ಯಾಗ ಯಾರು ಇಲ್ದಂಗ ಆಗೈತಿ. ಕರಿಮಾ ಕರಿಮಾ ಅಂತ ಗಂಟು ಬಿದ್ದಿದ್ಲ ಆಕಿ. ಅದಕ್ಕೆ ಮತ್ತೆ ನೀನು ಪಾಪ ಅಲ್ಲಿ ನಿನ್ ಫ್ರೆಂಡ್ಸ್ನೆಲ್ಲ ಇದು ಮಾಡಕತ್ತಿದ್ದೇನೆ.
ಹೌದ್ರಿ, ನನ್ನ ಫ್ರೆಂಡ್ಸ್ ಬಂದಾರ್ರಿ. ಆದ್ರೆ ನನಗೆ ನನಗೆ ಎಲ್ಲಾರ್ಕಿಂತ ಕ್ಲೋಸ್ ಫ್ರೆಂಡ್ ರೋಜಾನ ರೀ.
<laughs> ಗೊತ್ತೈತವ ನನಗೆ, ಗೊತ್ತೈತಿ. ಆತ್ ತಗೋರಿ ನೀವು ನೀವು ಇಲ್ಲಿ ಇದು ಸ್ಟೇಜ್ ಮ್ಯಾಗ ಇಲ್ಲಿ ನಿಂದ್ರಿ ನೀವು. ನಾನು ಆ, ಮ- ಬಂದ ಮಂದಿನ ಇಲ್ಲಿ ಸ್ಟೇಜ್ ಮ್ಯಾಗ ಕಳಿಸ್ತಿರ್ತೇನೆ.
ಆತ್ ತಗೋರಿ ಆಂಟಿ.
ಹ್ಞೂ. ಏ ರೋಜಾ, ಒಂದಿಟ್ಟು ನಕ್ಕೊಂತ ನಿಂದ್ರೆ. ಎಲ್ಲೋಡಿಲೆ ಪಾಪ ರಾಹುಲ್ ಎಂತ ಚಂದ ಖುಷಿಲೇ ನಕ್ಕೊಂತ ನಿಂತಾನ. ನಕ್ಕೊಂತ ನಿಂದ್ರೆ.
ಹ್ಞೂ, ಆತ್ ತಗೋರ್ಮ. ಹ್ಞೂ, ಆತ್ ತಗೋರ್ಮ. ಅದಷ್ಟೇ ಇರ್ಬೇಕು, ಸ್ವೀಟ್ ಆಗಿ ಇರ್ಬೇಕು ಸ್ಮೈಲ್. ಈ ಅನ್ನಗಬಾರ್ದೆ.
ಏನ್ ಹುಡುಗರೇ ಏನಿವು?
ಬರ್ರಿ ಬರ್ರಿ ಬರ್ರಿ. ಹಾಂ ರೀ, ತಗೋಬೇಕ್ರಿ. Wish you happy married life. ಹಾಂ, thank you ರೀ, thank you, thank you. ನಿಂದ್ರಿ, ಫೋಟೋ ತಗೊಳ್ಳೋ ನಿಂದ್ರಿ. ಹಾಂ, ಸರಿ ರೀ. ಎಲ್ಲದನ್ರಿ ಫೋಟೋಗ್ರಾಫರ್? ಇಲ್ಲ, ಹಾಲ್ ಎಲ್ಲ ಹೊಡ್ಕೊಂಡ್ ಬಂದಾರಿ ಫೋಟೋ, ಈಗ ಬಂದಾರಿ. ಹೌದ್ರಿ, ಹಾಂ ಸರಿ ತಗೋರಿ. ಏ ಫೋಟೋಗ್ರಾಫರ್ ಬಾರೋ ಇಲ್ಲೇ, ಫೋಟೋ ತೆಗಿ ಬಾ ಇಲ್ಲಿ ನಮ್ದು. ಹಾ, ಬಂದೆ ಬಂದೆ ರೀ. ಫೋಟೋ ತೆಗಿಪ ಒಂದು. ಹಾ ರೀ. ಹಾಂ, ಆಯ್ತು ರೀ. ಅಣ್ಣಾರ್ ಅಜ್ಜಾರ್ ಊಟ ಮಾಡ್ಕೊಂಡು ಹೋಗ್ಬೇಕ್ರಿ. ಹಾಂ ಹಾಂ, ಊಟ ಮಾಡ್ಕೊಂಡು ಹೋಗ್ತೇವೆ ತಗೋಪ. ಆ ತಗೋಪ, ಬರ್ತೀವಿ. ಹ್ಞೂ ರೀ, ನಮ್ಮ ಮದ್ವಿಗೆ ಬಂದಿದ್ದಕ್ಕೆ ಭಾಳ ಖುಷಿ ಆತ್ರಿ. ಇರ್ಲಿ ಇರ್ಲಿಪ್ಪ. ಹಾಂ, ಚಲೋ ಐತಿ, ಚಲೋ ಆಗೈತಿ ಲಗ್ನ ಎಲ್ಲ, ಡೆಕೋರೇಷನ್ ಚಂದ ಆಗೈತಿ. ಊಟದೊಂದ ನೋಡ್ಬೇಕು ಈಗ ಹೆಂಗಾಗೈತೆ ಅಂತೇಳಿ. ಊಟನೂ ಚಲೋ ಮಾಡ್ಸಿರ್ತೀರಿ ತಗೋ. ಹ್ಞೂ ರೀ, ಹ್ಞೂ ರೀ, ಊಟ ಮಾಡ್ಕೊಂಡೆ ಹೋಗ್ರಿ. ಆ ತಗೋರಪ್ಪ. ಅಣ್ಣಾರ, ಅದು ಜಸ್ಟ್ ಸೆಲ್ಫಿಗೆ ಅಷ್ಟ ಇಟ್ಟಿದ್ರಿಪ್ಪ ಸೈಕಲ್, ಅದ್ರ ಮ್ಯಾಗ ಹತ್ತಿ ಕುಂತಿರಲ್ರಿಪ್ಪ ನೀವು. ಅದ್ರ ಮ್ಯಾಗ ಹತ್ತಿ ಕುಂದ್ರಬಾರ್ದ್ರಿ, ಜಸ್ಟ್ ಶೋ ಕಷ್ಟ ಇಟ್ಟಿರ್ತಾರ್ರಿ. ಅದ್ರ ಸೈಡ್ ನಿಂತು ಫೋಟೋ ತಗೋಬೇಕಷ್ಟೇ ರೀ.
ಏ, ಏನಾಗುದಿಲ್ಲ ತಗೋರಪ್ಪ, ನೀ ಮೊದ್ಲು ಫೋಟೋ ಹೊಡಿ, ನೀ ಸುಮ್ಮನೆ ಫೋಟೋ ಹೊಡಿ ನಮ್ದು.
ಅಲ್ರಿ, ಇಲ್ಲಿ ಬೈತಾರ್ರಿ ನಮ್ಗೆ ಆಮೇಲೆ ಏನ್ ಏನಾರ ಆದ್ರಿ. ಏನವ ಅಷ್ಟು ವಜ್ಜೆ ಇಲ್ಲ ತಗೋರೋ, ಏನಾರ ಸೈಕಲ್ ಮುರಿಯಕ ವಜ್ಜಿಲ್ಲ ಹಾಂಗ ಕುಂತೇವ್ ನಾವು. ಪಟಕನ ಫೋಟೋ ಹೊಡಿ, ಇಳಿದು ಹೋಗ್ತೇವ್ ನಾವು. ಆತ್ ತಗೋರಿಪ್ಪ. ಹ್ಞೂ, ಆತ್ ನೋಡ್ರಿ, ತೆಗ್ದೇನ್ರಿ. ಈಗ ಇದೊಂದು ಪೋಸ್ ತೆಗಿಯೋ, ಇದೊಂದು ಪೋಸ್ ತೆಗಿ. ಟೈಟಾನಿಕ್ ಪಿಕ್ಚರ್ ಇಂದ ಪೋಸ್ ಇದೆ. ಏನ್ರಿ, ಟೈಟಾನಿಕ್ ಪಿಕ್ಚರ್ ಇಂದ ಇಲ್ಲಿ ಸೈಕಲ್ ಮುಂದ್ ನಿಂತ ತೆಗ್ಸ್ಕೊಳಕ್ತೀರಿ?
ಅಯ್ಯ, ಏನಾತು? ಅವರು ಹಡಗದ ಮ್ಯಾಗ ನಿಂತು ಮಾಡ್ಯಾರ, ನಾವಿಲ್ಲಿ ಸೈಕಲ್ ಮ್ಯಾಗ ನಿಂತು ಮಾಡ್ಕೊಳಕತ್ತಿ ಫೋಟೋ ಅಷ್ಟೇ.
ಇವ್ರೇನು ಮರ ತಲೆಗಿಲಿ ಕೆಟ್ಟತಾನ ಇವ್ರಿಗೆ? ಅಲ್ಲ, ಹುಡುಗ ಹುಡುಗಿಯರ ನಿಂತಿಲ್ಲ, ಇಬ್ರು ಹುಡುಗರು ನಿಂತಾರ. ಹಾ, ಏನಿದ್ ಹಕೀಕತ್?
ತೆಗಿಯೋ ಮರೆಯ, ಮತ್ತೆ ಮಂದಿ ಬರ್ತಾರೇನೆ ಇಲ್ಲಿ ನಿಂತು ಮತ್ತೆ ಅವರು ಫೋಟೋ ತೆಗೆಸ್ಕೊಂತಾರ. ಬಡ ಬಡ ನಮ್ದು ತೆಗಿದು ನಾವು ಹೊಕ್ಕೇವಿ. ಹಾ ಹಾ ಆತ್ ತಗೋರಿ. ತೆಗ್ದೇ ನೋಡ್ರಿ. ತೆಗ್ದಿಯಾ? ಆ, ಸರಿ ತಗೋ.
ಆತ್ ತಗೋ, ಮತ್ತೆ ನೆಕ್ಸ್ಟ್ ಮಂದಿ ಬರ್ತಾರಲ್ಲ ಅವ್ರದ್ದು ಹೊಡಿ ಏನೇ.
ಆತ್ ತಗೋರಿ ಸರ್. ನಡಿಯೋ ಸ್ಟೇಜ್ ಕಡೆ ಹೋಗೋಣ.
ಏ, ಆ ಕಡೆ ಒಂದು ಸೆಲ್ಫಿ ಸ್ಟ್ಯಾಂಡ್ ಐತು, ಅಲ್ಲೊಂದು ಫೋಟೋ ತಗೊಂಡು ಹೋಗೋಣಂತೆ.
ಹೌದನ? ಅಲ್ಲಿ ಫೋಟೋಗ್ರಾಫರ್ ನಿಂತ ನಾನು
ಇರ್ಬೋದು ಬಾ.
ಹಾ ನಡಿ. ಅಯ್ಯೋ ದೇವ್ರಿ, ಎಂತೆಂಥವ್ರೆಲ್ಲ ಬರ್ತಾರಪ್ಪ ಮದುವಿಗೆ. ಅಲ್ಲ, ಟೈಟಾನಿಕ್ ಪೋಸ್ ತೆಗೆಸ್ಕೊಂಡಾರ ನೋಡು ಇಬ್ರು ಹುಡುಗರು. <laughs> ಹುಡುಗ ಹುಡುಗಿಯರ ಅಲ್ಲ, ಆ? ಆ ಹಡಗದಾಗ ಅವರು ಹುಡುಗ ಹುಡುಗಿ ಹೀರೋ ಹೀರೋಯಿನಿ ಪೋಸ್ ತೆಗೆಸ್ಕೊಂಡ್ರ ಹಂಗ ಇವ್ರು ಇಲ್ಲಿ ಸೈಕಲ್ ಮ್ಯಾಗ ನಿಂತು ತೆಗೆಸ್ಕೊಳಕತ್ತಾರ. ಏ ಇಲ್ಲಿದ್ ಕರ್ಕೊಂಬಂದ್ಯೋ, ಒಂದೆರಡು ಸೆಲ್ಫಿ ಹೊಡ್ಕೊಳ್ಳೋನ್ ತಡಿ. ಅಲ್ಲೋ ಅಲ್ಲೇ ನಿಮ್ಮ ಹುಡುಗಿ ಲಗ್ನ ಮಾಡ್ಕೊಳಕತ್ತಾಳ ಅಂದಿ, ಹಾ ಆಕೆ ಹೆದರ್ಸಿ ಬೆದರ್ಸಿ ಆ, ಬಂಗಾರ ಸಾಮಾನು ಕಸ್ಕೊಳ್ಳೋನು ಅಂದಿ. ಇಲ್ಲಿ ನೋಡಿದ್ರೆ ನೀನು ಅಷ್ಟೆಲ್ಲ ಹೇಳಿ ಕರ್ಕೊಂಡ್ ಬಂದು ಮತ್ತೆ ಇಲ್ಲಿ ಸೆಲ್ಫಿ ಹೊಡ್ಕೊಳ್ಳೋಣಕತ್ತಿಯಲ್ಲೋ. ಅವಿರುವ ಬಾ ಬಾನಿ, ಅದೆಲ್ಲ ಬಾ ಸಾಯ ಸುದ್ದಕತಿ ಬಾ, ನೀನು ಮೊದಲ ಫೋಟೋ ತಕೊಂಡ್ ಬಾ. ನೀ ಅಂತಲ್ಲ ಅವರು ಮರೆ, ಅಲ್ಲಿ ಹುಡುಗಿ ಲಗ್ನ ಮಾಡ್ಕೊಳಕತ್ತಾಳ ಅಂದ್ರೂ ಹೊಟ್ಟೆ ಮ್ಯಾನ್ ಹತ್ತವಲ್ದಲ್ಲ ನಿನಗೆ, ಆರಾಮ್ ಮತ್ತೆ ಸೆಲ್ಫಿ ಫೋಟೋ ತಕೊಂಡ್ ಬಾ ಅನ್ನಕತ್ತಿಯಲ್ಲ. ಓಪ, ನಮ್ದೊಂದೆರಡು ಫೋಟೋ ತೆಗಿ. ಹಾ ಹಾ ಹ್ಞೂ ರೀ ಸರ್.
ಸರಳ, ಏನ್ ಮಸ್ತಾಗೈತೆ ಡೆಕೋರೇಷನ್. ಹೌದು ಪಮ್ಮಿ, ಅಂದಂಗ ಇವರು ನಮ್ಮನ್ನ ಬಿಟ್ಟ ಬಂದಾರ ನೋಡು. ಸುಶೀಲಾ ಅರೋದಿಲ್ಲ, ಸುಶೀಲಾ ಲಕ್ಷ್ಮಿ ಅವ್ರ ಅತ್ತಿ ಅದಿಲ್ಲ. ಹ್ಮ್ ಹೋಗ್ಲಿ ಬಿಡೆ, ಒಳಗೊಮ್ಮೆ ಬೆಟ್ಟ ಆಗುನಂತೆ. ಹ್ಮ್ ಹ್ಮ್ ಅಷ್ಟ ಮಾಡೋಣ. ಆದ್ರೂ ಡೆಕೋರೇಷನ್ ನೋಡುತ್ತಲೇ ನನಗೆ ಡ್ಯಾನ್ಸ್ ಮಾಡೋಂಗ ಆಗಕತ್ತೈತಿ. ಏನೇ ಅಂದ್ರೆ ಸನಿದಪ ಮಗರಿಸ ಸನಿದಪ ಮಗರಿಸ ಸನಿದಪ ಮಗರಿಸ ಪದನಿಸ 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 ಲಾ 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 ಲಾ. ಯಾರಪ್ಪ ಇವರು ಲೇಡೀಸ್ ಹಿಂಗ್ ನಿಂತಾರಲ್ಲ ಎಂಟ್ರೆನ್ಸಿಗೆ? ಅಂತಂಗ ಇದು ರಾಹುಲ್ ರೋಜಾರ್ ಮದ್ವಿನ ಹೋದಿಲ್ಲ ಏನ್ಪ ಇದು? ಎಲ್ಲಿ ಬೋರ್ಡ್ ಹಾಕಿಲ್ಲ? ಓ, ಅಲ್ಲಿ ಎಂಟ್ರೆನ್ಸ್ ಮೇನ್ ಗೇಟಿಗೆ ಹಾಕಿದ್ರು. ಛ ಛ ಛ, ನೋಡ್ಲೇ ಇಲ್ಲ ಅಡಿನ. ಈಗ ಅಷ್ಟು ದೂರ ನಡ್ಕೊಂತ ಹೋಗಕ್ಕಾಗಂಗಿಲ್ಲ. ಇವ್ರನ್ನ ಕೇಳ್ತೇನೆ ತಡಿ. ಹಲೋ, ಎಕ್ಸ್ಕ್ಯೂಸ್ ಮೀ, ಸನಿದಪ್ಪ ಮಗರಿಸ ಸನಿದಪ್ಪ ಮಗರಿಸ ಸನಿದಪ್ಪ ಮಗರಿಸ. ಅಲ್ರಿ ಇದು ಆ, ರೋಜಾ ರಾಹುಲ್ ಅವ್ರ ಮದ್ವಿನ ಹೋದಿಲ್ರಿ? The ದನಿಪ the ದನಿಪ the ದನಿಪ. ಹೌದು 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 ಹೌದು. ಇವ್ಯಾವ ಮರೆ ಹುಚ್ಚರ ನೀವು? ಗೇಟಿಗೆ ನಿಂತ್ಬಿಟ್ಟವಲ್ಲ. ತೂ ತು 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 ಎಂತಾರ ನಿಂದ್ರಸ್ಯಾರ ಮರೆ.